ಇದು ರಾಜರಾಜೇಶ್ವರಿ ನಗರದ ಆರ್ಚ್ ಒಳಗೆ ಪ್ರವೇಶಿಸಿರುವ ರಸ್ತೆ. ಬಲಗಡೆಯಲ್ಲಿ ಕಾಣಿಸುವ ಚರ್ಚ್ ಮತ್ತು ಮುಂದಿನ ಬಾಟಾ ಶೋರೂಮ್ ಮಧ್ಯದಲ್ಲಿ 16ನೇ ಕ್ರಾಸ್ ರಸ್ತೆ ಕಾಣಿಸುತ್ತದೆ. ಈ ರಸ್ತೆಯಲ್ಲಿ ಕೆಲವೇ ಹೆಜ್ಜೆ ನಡೆದಾಗ ಆರವ ಎನ್ನುವ ಬೋರ್ಡ್ ಕಾಣಿಸುತ್ತದೆ. ಈ ಗೇಟ್ ತೆಗೆದು ಒಳಗೆ ಹೋದರೆ ವ್ಯಕ್ತಿಯೋರ್ವರು ಹಳೆಯ ಸಿನಿಮಾದ ವಿಲನ್ ಮಾದರಿಯಲ್ಲಿ ನಾಯಿಗೆ ಬಿಸ್ಕೆಟ್ ಹಾಕುತ್ತಿರುವುದು ಕಾಣಿಸಿತು.
ಚಿಚ್ಚು ಇಲ್ಲಿ ಯಪ್ಪ. ಮೇಲ್ ಬಾ ಬಾ. ಹಾಂ, ವೆರಿ ಗುಡ್. ಕೊಡಲಿ. ಬೇಡವಾ? ಬೇಡವಾ? ಬೇಡ. ಇಲ್ಲಿ. ಹಾಂ, ವೆರಿ ಗುಡ್. ತೊಳ. ಅಯ್ಯೋ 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 ಅಯ್ಯೋ. ಇಲ್ಲಿ ಇಲ್ವಾ? ಬರಬೇಡ ಚಿಚ್ಚು. ಚಿಚ್ಚು ಟೇಬಲ್ ಮೇಲೆ ಜಂಪ್ ಮಾಡಕ್ ಭಯನಾ?
ಅದು ಮಿಲಿ ಮಾಡುತ್ತೆ ನೋಡಿ.
ಇಲ್ಲಿ.
ಹಿಂಗಡಿ ಕಾಯಿ ಹಾಕಿದ್ದು.
ಅಪ್ಪ ಅಪ್ಪ ಇಲ್ಲ. ಅಬ್ಬ, ತಗೋ ತಗೋ, ಆಯ್ತು. ಓ ಹೋ ಹೋ, ಗುಂಡಂಗೊಂದು ಕೊಡ. ಅವನಿಗೆ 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 ಅವನಿಗೆ.
ನಾಯಿ ಮರಿಗಳಿಗೆ ಆಹಾರ ನೀಡ್ತಿರೋ ಇವರು ವಿಲನ್ ಹೌದಾದರೂ ಸಿನಿಮಾದಲ್ಲಿ ಮಾತ್ರ. ಇತ್ತೀಚೆಗಷ್ಟೇ ತೆರೆಕಂಡ ಕೈವಾ ಚಿತ್ರದಲ್ಲಿ ಖಳನಾಗಿ ಗಮನ ಸೆಳೆದಿದ್ದರು. ಇದಕ್ಕೂ ಮೊದಲೇ ಆಕ್ಟ್ 1978 ಚಿತ್ರದಲ್ಲಿ ಬೆಂಜಮಿನ್ ಪಾತ್ರದ ಮೂಲಕ ನಗು ಮೂಡಿಸಿದ್ದರು. ಚೂರಿಕಟ್ಟೆ ಸಿನಿಮಾ ನಿರ್ದೇಶಿಸಿ ಅಚ್ಚರಿ ಸೃಷ್ಟಿಸಿದ್ದರು. ಇಂತಹ ಬಹುಮುಖ ಪ್ರತಿಭೆ ರಾಘು ಶಿವಮೊಗ್ಗ ಹೀಗೆ ರಾಜರಾಜೇಶ್ವರಿ ನಗರದಲ್ಲೊಂದು ಪುಟ್ಟ ಕಚೇರಿ ಮಾಡಿರುವ ಸುದ್ದಿ ನಮ್ಮನ್ನು ತಲುಪಿತ್ತು.
Please welcome sir. ಇದೇ ನಮ್ಮ ಪುಟಾಣಿ ಆಫೀಸ್.
ಕಚೇರಿ ಪುಟಾಣಿಯೇ ಹೌದಾದರೂ ಆಕರ್ಷಕವಾಗಿರೋದು ಮಾತ್ರವಲ್ಲ, ಸುವ್ಯವಸ್ಥಿತವಾಗಿಯೂ ಇದೆ. ಇಲ್ಲಿ ತಮ್ಮ ಆತ್ಮೀಯ ಹುಡುಗರ ತಂಡದೊಂದಿಗೆ ಸೇರಿ ಒಂದಷ್ಟು ಸಿನಿಮಾ ಕೆಲಸದಲ್ಲಿ ನಿರತರಾಗಿದ್ದಾರೆ ರಾಘು. ಉಳಿದಂತೆ ಹೆಚ್ಚಿನ ವಿಶೇಷಗಳೇನೇನಿವೆ ಅನ್ನೋದನ್ನು ಇವರ ಮಾತಲ್ಲೇ ಕೇಳೋಣ. ಬುದ್ಧ ಅಂದ್ರೆ ಎಲ್ರಿಗೂ ಇಷ್ಟವೇ, ನಿಮಗೆ ಇನ್ನಷ್ಟು ಇಷ್ಟ ಆಗಿರೋದು ಯಾಕೆ ಅಂತ?
ಸರ್, ಬುದ್ಧನ ಪರಿಚಯ ನನಗೆ ಅಫ್ಕೋರ್ಸ್ ನಾನು ಶಾಲಾ ದಿನಗಳಲ್ಲಿ ನಮ್ಮ ಹಿಸ್ಟ್ರಿ, ಸಮಾಜ ವಿಜ್ಞಾನದಲ್ಲಿ ಬುದ್ಧನ ಪರಿಚಯ ಆಗಿತ್ತು. ನಮ್ಮ ಮನೆಯಲ್ಲಿ ನಮ್ಮ ತಂದೆ ಬುದ್ಧನದೊಂದು ಸಣ್ಣ ವಿಗ್ರಹ ಇಟ್ಟಿದ್ರು, ಗಾಜಿನ ಬಾಕ್ಸಲ್ಲಿ ಬುದ್ಧನ ವಿಗ್ರಹ ಇರೋದು ಇಟ್ಟಿದ್ರು. ನಮ್ಮ ತಂದೆಗೆ ನಾನು ಅವ್ರು ಬುದ್ಧ ಅಂತ ಹೇಳಿದ ಮಸ್ಕ್ ಮಸ್ಕಾಗಿ ನೆನಪಿತ್ತು. ಶಾಲೆನಲ್ಲಿ ಓದಿ ಚಿತ್ರ ನೋಡಿದಾಗ ಪುಸ್ತಕದಲ್ಲಿ ಇವರೇ ಬುದ್ಧ ಅನ್ನೋದು ಗೊತ್ತಾಯಿತು, ನಮ್ಮನೇಲೂ ಇದ್ದಾರೆ ಅನ್ನೋದು. ಸೊ ಅದಾದ್ಮೇಲಿಂದ ಕಂಟಿನ್ಯೂಸ್ ಆಗಿ ಬುದ್ಧನ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ಬುದ್ಧನ ನನಗೆ ಇನ್ನೂ ಜಾಸ್ತಿ ಹತ್ತಿರ ಆಗಿದ್ದು ಯಾವಾಗ ಅಂತಂದರೆ, ನಾನು 2004ರಲ್ಲಿ ನೀನಾಸಂನಲ್ಲಿ ಓದುವಾಗ ಮಹಾರಾತ್ರಿ ಅನ್ನೋ ನಾಟಕ ನಮ್ಮ ಮಂಜು ಕೊಡಗು ಸರ್ ಡೈರೆಕ್ಟ್ ಮಾಡಿದರು. ಅದರಲ್ಲಿ ನಾನು ಸಿದ್ಧಾರ್ಥನ ಕ್ಯಾರೆಕ್ಟರ್ ಮಾಡಿದ್ದೆ. ಸಿದ್ಧಾರ್ಥ ಬುದ್ಧನಾಗೋಕೆ ಹೊರಡುವ ಒಂದು ಮಹತ್ತರವಾದ ರಾತ್ರಿ, ಅಲ್ಲಿ ಆವತ್ತು ಏನೇನಾಗುತ್ತೆ ಆ ರಾತ್ರಿ, ಅದೇ ಆ ನಾಟಕದ ತಿರುಳು. ಸೊ ಆ ಕ್ಯಾರೆಕ್ಟರ್ ಮಾಡುವಾಗ ಒಂದು ತಿಂಗಳು ನಾನು ಏಷ್ಯಾದ ಬೆಳಕು ಓದಿದೆ, ಬುದ್ಧ ಚರಿತೆ ಓದಿದೆ. ಸೊ ಆ ಟೈಮಲ್ಲಿ ತುಂಬ ಇವರ ವಿಚಾರಗಳು ನನಗೆ ತುಂಬ ಹಿಡಿಸ್ತು. ಆಮೇಲೆ ಝೆನ್ ಕತೆಗಳು, ಶಾರ್ಟ್ ಶಾರ್ಟ್ ಸ್ಟೋರೀಸು, ಅದು ನನಗೆ ತುಂಬ ಪ್ರಿಯವಾದದ್ದು. ಹಾಗಾಗಿ ನಾನು ಬುದ್ಧನನ್ನು ತುಂಬ ಆರಾಧಿಸ್ತೀನಿ. ಆಮೇಲೆ ಅಂಬೇಡ್ಕರ್ ಅವರು ಅವರ ಕೊನೆಯ ದಿನಗಳಲ್ಲಿ ಬುದ್ಧಿಸಮ್ಗೆ ಹೋದರು. ಸೊ ಹಾಗಾಗಿ ನನಗೆ ಬುದ್ಧ ಇನ್ನೂ ಜಾಸ್ತಿ ಥ್ರೂ ಅಂಬೇಡ್ಕರ್ ನನಗೆ ಕನೆಕ್ಟ್ ಆಗಕ್ಕೆ ಶುರುವಾಯಿತು.
ಗೋಡೆ ಮೇಲೆ ನಿಮ್ಮ ಪ್ರಾಜೆಕ್ಟ್ಗಳ ಚಿತ್ರಣ ಇದೆ. ಸದ್ಯಕ್ಕೆ ಇಲ್ಲಿ ಯಾವ ಕೆಲಸ ನಡೀತಾ ಇದೆ?
ಈ ಆಫೀಸಲ್ಲಿ 2 ಸಿನಿಮಾದ ಕೆಲಸ ನಡೀತಾ ಇದೆ. ಒಂದು ತುಕ್ರ ತನಿಯದ್ದು, ತುಕ್ರ ತನಿಯಾದ ಸ್ಕ್ರಿಪ್ಟು ಮುಗಿದಿದೆ. ತುಕ್ರ ತನಿಯನ ಪ್ರೀ ಪ್ರೊಡಕ್ಷನ್ ಶುರು ಆಗಿದೆ. ಸೊ ಅದರದ್ದೊಂದು ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಇದೆ ಪ್ರೀ ಪ್ರೊಡಕ್ಷನಲ್ಲಿ. ಕಾಸ್ಟಿಂಗ್ ಇನ್ನೂ ಆಗಬೇಕು, ಫೈನಲ್ ಆಗಬೇಕು. ತುಂಬ ಮುಖ್ಯ ಪಾತ್ರಗಳು ಮಾತ್ರ ಲಾಕ್ ಆಗಿದೆ ಅಷ್ಟೇ, ಇನ್ನೂ ಸಾಕಷ್ಟು ಜನ.
ಯಾರ್ಯಾರೆಲ್ಲ ಪಾತ್ರ ಮಾಡ್ತಿದ್ದಾರೆ?
ಸರ್, ಒಂದು ಪ್ರವೀಣ್ ತೇಜ್ ಅವರು, ಇನ್ನೊಂದು ಅಚ್ಯುತ್ ಕುಮಾರ್ ಅವರು, ನಾನು, ಇಷ್ಟು ಜನ ಕನ್ಫರ್ಮ್ ಆಗಿರೋದು. ಇದನ್ನು ಹೊರತುಪಡಿಸಿ ನನಗೆ ಶರತ್ ಲೋಹಿತಾಶ್ವ ಸರು, ಬಾಲಾಜಿ ಮನೋಹರ್ ಸರು, ಮಂಜುನಾಥ್ ಹೆಗಡೆ ಅವರು, ಕಿಶೋರ್ ಸರು, ಇವರೆಲ್ಲ ನಮ್ಮ ಸಿನಿಮಾದಲ್ಲಿ ರಂಗಾಯಣ Raghu ಸರ್ ಹತ್ರ ಮಾತಾಡಿದ್ದೀನಿ. ಅವರು ಇನ್ನೂ ಕತೆ ಹೇಳಿಲ್ಲ. ಸೊ ಇಷ್ಟು ಜನರು ನನ್ನ ಸಿನಿಮಾ, ದತ್ತಣ್ಣ ಅವರು, ಇವರೆಲ್ಲರೂ ನನ್ನ ಸಿನಿಮಾದಲ್ಲಿ ಇರಬೇಕು ಅಂತ ನನಗೆ ಆಸೆ ಇದೆ. ಅಫ್ಕೋರ್ಸ್ ಅವರೆಲ್ರಿಗೂ ಕತೆ ಹೇಳಿ ಕನ್ವಿನ್ಸ್ ಮಾಡಿ ಪಾತ್ರ ಮಾಡಿಸ್ಬೇಕು. ಇನ್ನೊಂದು ಸಿನಿಮಾದಲ್ಲಿ ಪ್ರಕಾಶ್ ಬೆಳವಾಡಿ ಸರು, ಇಬ್ಬರು ಹೊಸ ಹುಡುಗರು. ಹೊಸ ಹುಡುಗರು ಅಂದರೆ ಒಂದು ಎರಡು ಸಿನಿಮಾ ಮಾಡಿರೋರು.
ನಾನು, ಬಾಲಾಜಿ ಮನೋಹರ್ ಅವರು, ಅಚ್ಯುತ್ ಸಾರು, ಇಷ್ಟು ಜನ ಈ ಹೊಸದಾಗಿ ಇನ್ನೊಂದು ಸಿನಿಮಾ ಮಾಡ್ತಿದ್ದೀವಲ್ಲ, ಆ ಸಿನಿಮಾದಲ್ಲಿ ಮುಖ್ಯ ಪಾತ್ರಧಾರಿಗಳು.
ಓಕೆ.
ಪ್ರೇರಣಾ.
ಇತ್ತೀಚೆಗೆ ನೋಡಿ ನಿಮಗೆ ಇಷ್ಟ ಆಗಿರೋ ಸಿನಿಮಾ ಯಾವುದು? ಥಿಯೇಟ್ರಲ್ಲಿ ನೋಡಿರೋದು?
ಕಾಟೇರ ನೋಡಿದೆ, ತುಂಬ ಬ್ಯೂಟಿಫುಲ್ ಸಿನಿಮಾ.
ಹೇಗನ್ನಿಸ್ತು?
ನನಗೆ ಭಾಳ ವರ್ಷ ಆದಮೇಲೆ ಸ್ಟಾರ್ ನಟರ ಸಿನಿಮಾ ಸಮಾಜಮುಖಿಯಾಗಿ ಅಥವಾ ಸೊಸೈಟಿ ಪರವಾಗಿ ನಿಂತು ಪ್ರಶ್ನೆ ಮಾಡುವ ಒಬ್ಬ ನಾಯಕನ ಪಾತ್ರವನ್ನು ನೋಡಿ ಭಾಳ ಖುಷಿಯಾಯಿತು ನನಗೆ. ಸಂಗೊಳ್ಳಿ ರಾಯಣ್ಣ ಆದಮೇಲೆ ನನಗೆ ದರ್ಶನ್ ಸರ್ದು ಕಾಟೇರ ತುಂಬ ಇಷ್ಟ ಆಯಿತು. ಕ್ರಾಂತಿನಲ್ಲೂ ಅವರು ಈ ಥರ ಈಗ ವಿಷಯ ಚೆನ್ನಾಗಿತ್ತು ಅವ್ರು ಎತ್ತಿದ್ದು. ಯಜಮಾನದಲ್ಲಿ ಈಗ ಇತ್ತೀಚೆಗಂತೂ ಅವರು ಸೋಷಿಯಲ್ ಕಾಸ್ ಇಶ್ಯೂನ ಇಟ್ಕೊಂಡೇ ಅವರು ಸಿನಿಮಾ ಮಾಡ್ತಾರೆ. ವೈಯಕ್ತಿಕವಾಗಿ ನನಗೆ ಸ್ಟಾರ್ಗಳು ಆ ಥರದ ಸಿನಿಮಾ ಮಾಡೋದು ತುಂಬ ಹಿಡಿಸುತ್ತೆ. ಸೊ ಅಪ್ಪು ಸರು ಮಾಡಿದ್ರು ಯುವರತ್ನ, ರಾಜ್ಕುಮಾರ, ಆ ಥರದ ಸಿನಿಮಾಗಳು ನನಗೆ ತುಂಬ ಹಿಡಿಸುತ್ತೆ.
ಇದುವರೆಗಿನ ನಿಮ್ಮ ಜರ್ನಿ ಬಗ್ಗೆ ಒಂದು ಸಣ್ಣದಾಗಿ ಹೇಳೋದಾದ್ರೆ?
ನಾನು ಇಂಡಸ್ಟ್ರಿಗೆ ಬಂದು 20 ವರ್ಷ ಆಯಿತು. ಮುಂಚೆ ಟೆಲಿವಿಷನ್ಗೆ ಮಾತ್ರ ಸೀಮಿತವಾಗಿದ್ದೆ, ಟೆಲಿವಿಷನ್ ಮತ್ತು TV commercials, add ಫಿಲ್ಮ್ಸ್ಗೆ. 2010ರಲ್ಲಿ ನಾನು ಡೈರೆಕ್ಷನ್ನು ಮಾಡಿದೆ, ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಿದೆ. 2010ರಲ್ಲಿ ನಾನು ಒಂದು ಡಾಕ್ಯುಮೆಂಟ್ರಿ ಮಾಡಿದೆ, ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ. ಪುಟ್ಟಕ್ಕನ ಹೈವೇ ಅಂತ ನಮ್ಮ ಬಿ ಸುರೇಶ್ ಸರ್ ಅವರ ಸಿನಿಮಾದಲ್ಲಿ ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು. ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದು ಮೊದಲಿಗೆ ಸಿನಿಮಾ, ಅದೇ ಮೊದಲನೇ ಸಿನಿಮಾ. ಅದಾದಮೇಲೆ ಅರವಿಂದ್ ಕೌಶಿಕ್ ಅನ್ನೋ ಡೈರೆಕ್ಟ್ರು ನಮ್ಮೇರಿಯಾಲ್ ಒಂದಿನ ಅನ್ನೋ ಸಿನಿಮಾ ಮಾಡಿದರು. ಆ ಡೈರೆಕ್ಟ್ರ್ ಜೊತೆಗೆ ಈಗ ಅದು ಸುಮಾರು ಹೆಸರು ಚೇಂಜ್ ಆಗಿ ಈಗ ಅಟ್ಯಾಕ್ ಅನ್ನೋ ಹೆಸರು ಫೈನಲಿ ಬಂದಿದೆ. ರಿಷಬ್ ಅವರು ಅದರಲ್ಲಿ ವಿಲನ್ನು. ಸೊ 7 ಜನ ಹುಡುಗರ ಕತೆ, ಒಂದು 2 ಗಂಟೆನಲ್ಲಿ ಏನು ನಡೆಯುತ್ತೆ ಅನ್ನೋ ಸಿಂಗಲ್ ಟೇಕ್ ಸಿನಿಮಾ ಅದು. ಸೊ ಆ ಸಿನಿಮಾದಲ್ಲಿ ಆ 7 ಜನ ಹುಡುಗರಲ್ಲಿ ನಾನು ಒಬ್ಬನಾಗಿ ನಟಿಸಿದ್ದೆ. ಅದು ಇನ್ನೂ ಬಿಡುಗಡೆ ಆಗಿಲ್ಲ. ಅದಾದಮೇಲೆ ಆ್ಯಕ್ಟಿಂಗ್ ಬಿಟ್ಬಿಟ್ಟಿದ್ದೆ. 2013ರಿಂದ ನಾನು ಯಾವಾಗ ಫುಲ್ ಫ್ಲೆಡ್ಜ್ ಟೆಲಿವಿಷನ್ ಡೈರೆಕ್ಟರ್ ಆದೆ, ನಾನೇ ಮಾಡಿರೋ ಸೀರಿಯಲಲ್ಲಿ, ನಾನೇ ಮಾಡಿರೋ ಶಾರ್ಟ್ ಫಿಲ್ಮಲ್ಲಿ, ಚೂರಿಕಟ್ಟೆನಲ್ಲಿ ಒಂದೊಂದು ಪುಟ್ ಪುಟ್ ಪಾತ್ರ ಮಾಡಿದ್ದೆ ಬಿಟ್ಟರೆ ನಾನು ಬೇರೆಯವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರಲಿಲ್ಲ ಟಿಲ್ 2019. 2019ರಲ್ಲಿ ಮನ್ಸೂರೆ ಅವರ ಆ್ಯಕ್ಟ್ 1978, ಅಲ್ಲಿಂದ ನನ್ನ ಆ್ಯಕ್ಟಿಂಗ್ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಯಿತು. ಆ್ಯಕ್ಟ್ ಆದಮೇಲೆ ಲವ್ you Rachchu cinema ಮಾಡಿದೆ. ಲವ್ you Rachchu, ಆಮೇಲೆ ವೇದ, ಹೊಯ್ಸಳ, ರಾಘವೇಂದ್ರ ಸ್ಟೋರ್ಸು, ಆಮೇಲೆ ಕದ್ದ ಚಿತ್ರ, ಸದ್ದು ವಿಚಾರಣೆ ನಡೆಯುತ್ತಿದೆ, ಆಮೇಲೆ ಮೊನ್ನೆ ಮೊನ್ನೆ ಬಂದ ಕೈವ, ಇಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದೆ. ಸೊ ಇನ್ನು ರಿಲೀಸು ಆಗೋಕ್ಕೆ ಜಯತೀರ್ಥ ಅವ್ರದ್ದು ಇನ್ನೊಂದು ಸಿನಿಮಾ ಇದೆ, ಆ್ಯಂಥಾಲಜಿ ಅದು, ಅದರಲ್ಲಿ ಆದ್ದರಿಂದ ಅನ್ನೋ ಸಿನಿಮಾ, ಆಮೇಲೆ ರೂಂಬಾಯ್ ಅನ್ನೋ ಸಿನಿಮಾ ಇದೆ, DDD ಅನ್ನೋ ಸಿನಿಮಾ ಇದೆ, ಅಧಿಕ ಪ್ರಸಂಗ ಅನ್ನೋ ಸಿನಿಮಾ ಇದೆ ರಿಲೀಸ್ ಆಗೋಕ್ಕೆ, ಆಮೇಲೆ ಅಬಜಬದಬ ಅನ್ನೋ ಸಿನಿಮಾ ಇದೆ.
ಆಮೇಲೆ ಇನ್ನೂ ಸುಮಾರಿದೆ, ಒಂದು 10 ಸಿನಿಮಾ ರಿಲೀಸ್ಗಿದೆ. ಮುಧೋಳ್ ಅನ್ನೋ ಸಿನಿಮಾ ಅದಿನ್ನೂ ನಡೀತಾ ಇದೆ. ಆಮೇಲೆ ಕದನ ವಿರಾಮ ಅನ್ನೋ ಸಿನಿಮಾ ನಡೀತಾ ಇದೆ. ಲೈಕಾ ಪ್ರೊಡಕ್ಷನ್ಸ್ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಅದು ನಡೀತಾ ಇದೆ. ಆ್ಯಂಡ್ ಗಿರಿರಾಜು, BM Giriraj ಅವರು ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದರಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ವೇಣು ಕೃಷ್ಣ ಅನ್ನೋ ಇನ್ನೊಬ್ಬ ಡೈರೆಕ್ಟ್ರು ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದರಲ್ಲೂ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಧರಣಿ ಅನ್ನೋ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ, ಮನೋಜ್ ಅವ್ರದ್ದು. ಸೊ ಇಷ್ಟು ಆನ್ ಗೋಯಿಂಗ್ ಪ್ರಾಜೆಕ್ಟ್ಸು. ಆಮೇಲೆ ಭೀಮಾ ಇದೆ ರಿಲೀಸ್ಗೆ, ಯುವ ಸಿನಿಮಾ ಇದೆ, ಸಂತೋಷ್ ಆನಂದರಾಮ್ ಸರ್ ಅವ್ರದ್ದು, ಯುವ ಸರ್ದು. ಹಿಂಗೆ ನಡೀತಾ ಇದೆ, ಚೆನ್ನಾಗಿ ಆಗ್ತಿದೆ. ಆ್ಯಕ್ಟಿಂಗ್ ಕೆರಿಯರ್ ಚೆನ್ನಾಗಿ ಕಚ್ಕೊಳ್ತು. ಒಂಚೂರು ಬೇರೆ ಭಾಷೆಗಳಿಂದ ಒಂದು ಎನ್ಕ್ವೈರಿ ಬಂದಿದೆ, ಒಂದು ತಮಿಳಿಂದ ಒಂದು. ಸೊ ಅದನ್ನು ಫೈನಲ್ ಆಗಬೇಕು. ಫೈನಲ್ ಆದಮೇಲೆ ಯಾವ ಸಂಸ್ಥೆ, ಯಾವ ಡೈರೆಕ್ಟ್ರು ಅಂತ ತುಂಬ ಒಳ್ಳೆಯ ಅವಕಾಶ, ಒಳ್ಳೆಯ ಪಾತ್ರ ಬಂದಿದೆ, ಹೇಳ್ತೀನಿ.
ಹೊಸ ಕನಸುಗಳೇನೇನಿವೆ?
ಕನಸು ಸಾಕಷ್ಟಿದೆ ಸರ್. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಬೇಕು, ಸಿನಿಮಾ ಪ್ರೊಡಕ್ಷನ್ ಮಾಡಬೇಕು, ಹೊಸ ಹೊಸ ಕತೆಗಾರರು, ಡೈರೆಕ್ಟರ್ಗಳಿಗೆ ಜೊತೆ ಹೆಗಲು ಕೊಡಬೇಕು ಅನ್ನೋ ಆಸೆ ಪ್ರೊಡಕ್ಷನ್ ವೈಸ್.
ಇದುವರೆಗೆ ನಮ್ಮ ಜೊತೆ ನಿಮ್ಮ ವಿಶೇಷಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you, thank you so much. ಎಲ್ರಿಗೂ ನಮಸ್ಕಾರ. ನಾನು ರಾಘು ಶಿವಮೊಗ್ಗ. ಸಿನಿಮಾ, ನಾಟಕ, ಕಿರುತೆರೆ, ಕಥೆ, ಕಾದಂಬರಿ, ಕವಿತೆ, ಯಾವುದೇ ಕಲಾ ಪ್ರಕಾರದ ಸುದ್ದಿಗಳಿಗಾಗಿ Positive Picture ನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಚಾನಲ್ನ ಎನ್ಕರೇಜ್ ಮಾಡಿ. Thank you.